ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ಅದಾದ ನಂತರ ಆ ಶೇಪ್ ಬಂದ ನಂತರ ಮಧ್ಯದಲ್ಲಿ ಕಸ್ತೂರಿ ತಿಲಕ ಅಂತ ಇಡ್ತೀವಿ. ಇಟ್ಟಾಗ ಆ ಪ ಪ್ರತಿ ಶುಕ್ರವಾರ ಕೂಡ ಅಭಿಷೇಕ ಆದ ನಂತರ ಅದನ್ನು ನಾವು ತಿರುಮಣ ಕಾಪು ಅಂತ ದ್ರಾವಿಡ ಭಾಷೆಯಲ್ಲಿ ಹೇಳ್ತಕ್ಕಂತಹದ್ದು. ಸಾಲಿಗ್ರಾಮ ಶಿಲೆ ದಾಳೋಗೋಸ್ಕರ ಮುಂಚೆ ಸ್ವಾಮಿ ಹುತ್ತದಲ್ಲಿರ್ತಾನೆ. ಅಲ್ಲಿ ಭೂಲೋಕದ ಯುಗಧರ್ಮ ಏನಿದೆ ಆ ಭೂಲೋಕದಲ್ಲಿರ್ತಕ್ಕಂಥ ಎಲ್ಲ ಹಸಿವು ಬಾಯಾರಿಕೆ ಎಲ್ಲ ಸ್ವಾಮಿ ಕೂಡ ಆಗತ್ತೆ. ಆ ಹುತ್ತದಲ್ಲಿದ್ದಾಗ ಗೋಮಾಳ ಯಜಮಾನ ಏನಿರ್ತಾನೆ, ದಿನಾಲೂ ಸಾಯಂಕಾಲ ಸಂಜೆ ಐದು ಗಂಟೆಗೆ ಹಸುಗಳೆಲ್ಲ ಕರ್ಕೊಂಡೋಗಿ ಎಲ್ಲ ತಿನ್ಸ್ಕೊಂಡ್ ಮೇವು ತಿನ್ಸ್ಕೊಂಬರ್ತಕ್ಕಂಥ ಒಂದು ಪ್ರಕ್ರಿಯೆ ಇತ್ತು. ಇನ್ನೊಂದು ಸ್ವಾಮಿಗೆ ಅಷ್ಟೊಂದು ಆಭರಣದಲ್ಲಿರ್ತಕ್ಕಂತಹ ದೇವಾಲಯದಲ್ಲಿ ಯಾರು ಬೇಕಾದರೂ ಬಂಗಾರದ ನಾಮ ವಜ್ರದ ಕಲ್ಲಿನ ನಾಮ ಮಾಡಿಸ್ಕೊಡ್ಬೋದಾಗಿತ್ತು. ಆದರೆ ವೈಖಾನಸ ಭಗವತ್ ಶಾಸ್ತ್ರದ ಪ್ರಕಾರ ಲಲಾಟ ಫಲಕೆ ಕಸ್ತೂರಿ ತಿಲಕಂ ಅಂತಕ್ಕಂಥ ಶಾಸ್ತ್ರವಾಕ್ಯದಂತೆ ಕಸ್ತೂರಿ ಅಂತಕ್ಕಂತಹ ಇದನ್ನೇ ಸ್ವಾಮಿಯವರಿಗೆ ಇಡಬೇಕಾಗಿರ್ತಕ್ಕಂತಹ ಒಂದು ಸಂಪ್ರದಾಯ. ಕಸ್ತೂರಿಯನ್ನಿಟ್ಟಾಗ ಸಾಲಿಗ್ರಾಮ ಶಿಲೆ ಆಗಿರೋದ್ರಿಂದ ಕಸ್ತೂರಿ ಕಪ್ಪಾಗಿರುತ್ತೆ. ಬರೀ ನೀವು ಕಸ್ತೂರಿ ಇಟ್ಟರೆ ಏನಾಗುತ್ತೆ, ನಾಮ ಯಾರಿಗೂ ಕಾಣಿಸೋದಿಲ್ಲ. ಆ ಒಂದು ರೀತಿಯಲ್ಲಿ ಪಚ್ಚಕರ್ಪೂರ ಅಂತಕ್ಕಂತಹ ಒಂದು ದ್ರವ್ಯ ಇದೆ. ಆ ಪಚ್ಚಕರ್ಪೂರ ಅಂತಕ್ಕಂತಹ ದ್ರವ್ಯವನ್ನು ಈ ವಸ್ತ್ರಚಾಪು ಅಂತ ಮಾಡ್ತೀವಿ ನಾವು. ಕಾಟನ್ ಬಟ್ಟೆಯಲ್ಲಿ ಅದನ್ನು ಪೌಡ್ರ್ ಮಾಡ್ತಾರೆ. ಪುಡಿ ಮಾಡಿದಾಗ ಆ ಪುಡಿಯನ್ನು ಸ್ವಾಮಿ ಮಖದಲ್ಲಿ ಹಾಕಿ ನಾಮ ಬರ್ತಕ್ಕಂಥ ಒಂದು ಶೇಪ್ನ ಮಾಡ್ತಾರೆ. ಆ ಪ ಪ್ರತಿ ಶುಕ್ರವಾರ ಕೂಡ ಅಭಿಷೇಕ ಆದ ನಂತರ ಅದನ್ನು ನಾವು ತಿರುಮಣ ಕಾಪು ಅಂತ ದ್ರಾವಿಡ ಭಾಷೆಯಲ್ಲಿ ಹೇಳ್ತಕ್ಕಂತಹದ್ದು. ತಿರುಮಣ ಕಾಪು ಅಂದರೆ ಸ್ವಾಮಿಗೆ ಪಚ್ಚಕರ್ಪೂರದಲ್ಲಿ ಹಾಕ್ತಕ್ಕಂತಹ ನಾಮವನ್ನು ತಿರುಮಣ ಕಾಪು ಅಂತೀವಿ. ಅದನ್ನು ಆ ಪಚ್ಚಕರ್ಪೂರ ಧೂಳಿ ಏನಿದೆ ಆ ಪೌಡರ್ನ ಸ್ವಾಮಿ ಮಖದಲ್ಲಿ ನಾಮ ಬರ್ತಕ್ಕಂಥ ರೀತಿಯಲ್ಲಿ ಶೇಪ್ ಮಾಡಿ ಹಾಕ್ತಾರೆ. ಅದಾದ ನಂತರ ಆ ಶೇಪ್ ಬಂದ ನಂತರ ಮಧ್ಯದಲ್ಲಿ ಕಸ್ತೂರಿ ತಿಲಕ ಅಂತ ಇಡ್ತೀವಿ. ಇಟ್ಟಾಗ ಅದು ಅದೇ ಬಹಳ ವಿಶೇಷ. ಎಲ್ಲ ದೇವಸ್ಥಾನದಲ್ಲೂ ಕೂಡ ಕಲ್ಲಿನ ನಾಮ ಇಡ್ತಾರೆ, ಬೇರೆ ಬೇರೆ ರೀತಿಯ ನಾಮಗಳೆಲ್ಲ ಇಡ್ತಾರೆ. ಬಟ್ ತಿರುಮಲ ಕ್ಷೇತ್ರದಲ್ಲಿ ಮಾತ್ರ ಪಚ್ಚಕರ್ಪೂರದಲ್ಲಿರ್ತಕ್ಕಂತಹ ನಾಮನೇ ಇಡ್ತಕ್ಕಂತಹದ್ದು. ಅದರ ಮಧ್ಯದಲ್ಲಿ ಕಸ್ತೂರಿಯನ್ನು ಇಡ್ತಾರೆ. ಅದು ನಾಮದ ವಿಶೇಷ. ಅದೇ ಪಚ್ಚಕರ್ಪೂರವನ್ನು ತಗೊಂಡು ಸ್ವಾಮಿ ಇಲ್ಲಿ ಗಲ್ಲದ ಮೇಲೆ ಇಡ್ತಾರೆ. ಇಲ್ಲಿ ಅದು ನಾವು ಯಾಕೆ ಇಡ್ತಾರೆ ಅಂತಕ್ಕಂತಹದ್ದು ಪ್ರಸಂಗ ಬಂದಾಗ, ಕಲಿಯುಗದಲ್ಲಿ ಸ್ವಾಮಿ ಬಂದ ನಂತರ ಸಾಲಿಗ್ರಾಮ ಶಿಲೆ ದಾಳೋಗೋಸ್ಕರ ಮುಂಚೆ ಸ್ವಾಮಿ ಹುತ್ತದಲ್ಲಿರ್ತಾನೆ. ಹುತ್ತದಲ್ಲಿದ್ದು ಸುಮಾರು ದಿನಗಳು ಕಳೆದರೂ ಕೂಡ ಅವನಿಗೆ ಹಸಿವು, ವೈಕುಂಠದಲ್ಲಿ ಮಹಾ ಇದ್ದರೆ ಮಹಾವಿಷ್ಣು, ಭೂಲೋಕಕ್ಕೆ ಬಂದರೆ ಅಲ್ಲಿ ಭೂಲೋಕದ ಯುಗಧರ್ಮ ಏನಿದೆ ಆ ಭೂಲೋಕದಲ್ಲಿರ್ತಕ್ಕಂಥ ಎಲ್ಲ ಹಸಿವು ಬಾಯಾರಿಕೆ ಎಲ್ಲ ಸ್ವಾಮಿ ಕೂಡ ಆಗತ್ತೆ. ಆ ಹುತ್ತದಲ್ಲಿದ್ದಾಗ ಹಸಿವು ಬಾಯಾರಿಕೆಯಿಂದ ಸ್ವಾಮಿ ಬಳಲ್ತಾ ಇರ್ತಾನೆ. ಇದನ್ನು ನೋಡಿದಂತಹ ಈಶ್ವರ ಮತ್ತು ಬ್ರಹ್ಮ ನಮ್ಮ ಮಹಾವಿಷ್ಣು ಈ ಥರ ಭೂಲೋಕಕ್ಕೆ ಹೋಗಿ ಕಷ್ಟಪಡ್ತಾ ಇದ್ದಾನೆ ಅಂತ ಗೋವು ಮತ್ತು ಆಕಳ ರೂಪದಲ್ಲಿ ಬಂದು ಹಾಲು ಕೊಡಬೇಕು, ಅವನಿಗೆ ಹಸಿವು ತೀರಿಸಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ಆ ಆ ಕ್ಷೇತ್ರದಲ್ಲಿರ್ತಕ್ಕಂಥ ಗೋಮಾಳಕ್ಕೆ ಹೋಗಿ ಸೇರ್ಕೋತಾರೆ. ಆ ಗೋಮಾಳ ಯಜಮಾನ ಏನಿರ್ತಾನೆ, ದಿನಾಲೂ ಸಾಯಂಕಾಲ ಸಂಜೆ ಐದು ಗಂಟೆಗೆ ಹಸುಗಳನ್ನೆಲ್ಲ ಕರ್ಕೊಂಡೋಗಿ ಎಲ್ಲ ತಿನ್ಸ್ಕೊಂಡ್ ಮೇವು ತಿನ್ಸ್ಕೊಂಬರ್ತಕ್ಕಂಥ ಒಂದು ಪ್ರಕ್ರಿಯೆ ಇತ್ತು. ಎಲ್ಲ ಹಸುಗಳ ಜೊತೆ ಈ ಹಸು ಆಕಳನ್ನ ಕೂಡ ಕರ್ಕೊಂಡು ಹೋಗಿ ಮೇವು ತಿನ್ಸ್ಕೊಂಡ್ ಬರ್ತಾ ಇದ್ರು. ತಿರುಗಿ ಬರೋವಾಗ ಈ ಹಸು ಮತ್ತು ಆಕಳು ಪರಮೇಶ್ವರ ಬ್ರಹ್ಮ ಇರ್ತಕ್ಕಂಥ ಯಾವ ರೂಪದಲ್ಲಿ ಬಂದಿದ್ರು ಅವ್ರು ಮಾತ್ರ ಹುತ್ತಕ್ಕೆ ಹೋಗಿ ಹಾಲು ಕೊಟ್ಟು ಬರ್ತಾ ಇದ್ರು. ಎಲ್ಲ ಹಸುಗಳು ಹಾಲು ಕೊಡ್ತಾ ಇತ್ತು. ಈ ಹಸು ಮತ್ತು ಕರು ಮತ್ತು ಹಾಲು ಕೊಡ್ತಾ ಇರಲಿಲ್ಲ, ಎಲ್ಲ ಅಲ್ಲೇ ಕೊಟ್ಟು ಬರ್ತಾ ಇತ್ತು ಮಹಾವಿಷ್ಣುವಿಗೆ. ಇದನ್ನ ಗಮನಿಸಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿ ಆ ಯಜಮಾನ ಏನು ಮಾಡ್ತಾನೆ, ಈ ಹಸು ಮತ್ತು ಕರು ಮತ್ತು ಯಾಕೆ ಹಾಲು ಕೊಡ್ತಿಲ್ಲ ಗಮನಿಸಬೇಕು ಅಂತ ಒಂದು ದಿವಸ ಸಾಯಂಕಾಲ ಕರ್ಕೊಂಡು ಹೋಗಿ ಮೇವು ತಿನ್ಸ್ಕೊಂಡ್ ಬರೋವಾಗ ನೋಡ್ತಾನೆ, ಏನು ಮಾಡುತ್ತೆ ಇದು ಈ ಹಸು ಕರು ಅಂತ. ನೋಡಿದಾಗ ಈ ಹಸು ಕರು ಇರ್ತಕ್ಕಂಥ ಎಲ್ಲ ಹಾಲನ್ನು ಕೂಡ ಹುತ್ತದಲ್ಲಿ ಬಿಡ್ತಾ ಇತ್ತು. ಇದನ್ನು ನೋಡಿ ಕೋಪಗೊಂಡು ಒಂದು ಚಾವಡಿ ತಗೊಂಡು ಹಸು ಕರುನ ಹೊಡೆಯಕ್ಕೆ ಹೋಗ್ತಾನೆ. ಹೊಡೆಯಕ್ಕೆ ಹೋದಾಗ ಏನಾಗುತ್ತೆ, ಅದು ಗೊತ್ತಾಗಿರ್ತಕ್ಕಂತಹ ಮಹಾವಿಷ್ಣು ಹಸು ಕರು ಅಂತೇಳಿ ಹುತ್ತಿಂದ ಮೇಲಕ್ಕೆ ಎದ್ದೊಳ್ತಾನೆ. ಎದ್ದೊಳ್ದಾಗ ಆ ಚಾಟಿ ಏಟು ಆ ಗಲ್ಲಕ್ಕೆ ಬೀಳುತ್ತೆ ಅವನಿಗೆ. ಆ ಗಲ್ಲಕ್ಕೆ ಬಿದ್ದು ರಕ್ತ ಸುರಿ ಸುರಿಯಕ್ಕೆ ಪ್ರಾರಂಭ ಆಗತ್ತೆ. ಆವಾಗ ಅಲ್ಲೇ ಇದ್ದು ನೋಡ್ತಾ ಇರ್ತಕ್ಕಂತಹ ಒಕಳು ಮಾತಾಗಿ ಏನು ಮಾಡ್ತಾರೆ, ಬಂದು ಅದಕ್ಕೆ ಬಟ್ಟೆ ಕಟ್ತಾರೆ. ಬಟ್ಟೆ ಕಟ್ ಕಟ್ಟಿದಾಗ ಆ ರಕ್ತದ ಕಲೆ ಮಚ್ಚೆ ಹಾಗೆ ಉಳ್ಕೊಂಡ್ಬಿಡುತ್ತೆ. ಅದು ಉಳ್ಕೊಂಡಾಗ ಏನಾಗತ್ತೆ, ಅದು ಶಾಂತವಾಗಲಿ ಅಂತಕ್ಕಂಥ ದೃಷ್ಟಿಯಿಂದ ಪಚ್ಚಕರ್ಪೂರವನ್ನು ಇಟ್ಟು ಆ ಒಂದು ಗಲ್ಲವನ್ನು ಶಾಂತ ಮಾಡ್ತಕ್ಕಂಥ ಒಂದು ಸಂಪ್ರದಾಯ ಆಗ್ಲಿಂದ ನಡ್ಕೊಂಡ್ ಬರ್ತಾ ಇದೆ. ಅದೇ ರೀತಿಯಾಗಿ ಈಗಲೂ ಕೂಡ ಸ್ವಾಮಿಯವರಿಗೆ ಬೆಟ್ಟದ ಮೇಲೆ ಗಲ್ಲದಲ್ಲಿ ಪಚ್ಚಕರ್ಪೂರದಲ್ಲಿ ಚುಕ್ಕೆ ಇರ್ತಕ್ಕಂಥದ್ದು ಸಂಪ್ರದಾಯ.